ದೊಡ್ಡೂರು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಮತ್ತು ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯತ್ ಕಟ್ಟಡ ಮತ್ತು ವಿವಿಧ ಕಾಮಗಾರಿಗಳಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹೂವಿನ ಶಿಗ್ಲಿ ವಿರಕ್ತ ಮಠದ ಚನ್ನವೀರ ಮಹಾಸ್ವಾಮಿಗಳು ವಹಿಸಿದ್ರು. ತಹಸೀಲ್ದಾರ್ ವಾಸುದೇವ ಸ್ವಾಮಿ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್, ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಇಳ್ಗೇರಿ, ಉಪಾಧ್ಯಕ್ಷರಾದ ಸುಶೀಲ್ ಲಮಾಣಿ, ಸದಸ್ಯರಾದ ಫಕೀರಗೌಡ್ರು, ಭರಮಗೌಡ್ರು, ನೀಲವ್ವ ಕಟಗಿ, ನಿಂಗಪ್ಪ ಬಂಕಾಪುರ್, ಜಯಮ್ಮ ಮಣ್ಣಮ್ಮ, ದೇವಕ್ಕ ಬಜಕ್ಕನವರ್, ಮಲ್ಲಪ್ಪ ತೋಟದ, ಸಾಕವ್ವ ಲಮಾಣಿ ಸೇರಿದಂತೆ ಇನ್ನು ಅನೇಕ ಗ್ರಾಮದ ಮಹಿಳೆಯರು ಸೇರಿದಂತೆ ಗುರು ಹಿರಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Veeranna Hadapad, NKS TV 4 news, Lakshmeshwar.
ಗ್ರಾಮ ಪಂಚಾಯತಿ ಕಟ್ಟಡವನ್ನ ಆಗ್ಬೇಕಂತೇಳಿ ಈಗ ಸುಮಾರು ಹೋದ ಬಾರಿನೂ ಸಹಿತ ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಸುಮಾರು 35 ಲಕ್ಷ, 38 ಲಕ್ಷ ಆಲ್ರೆಡಿ ಅನುದಾನವನ್ನು ಇತ್ತು. ಅಂದ್ರೆ ಹೋದ ಬಾರಿ ಪ್ರಾರಂಭ ಆಗ್ಲಾರ್ದಕ್ಕೆ 18 ಲಕ್ಷ ಮೈನಸ್ ಆಗಿ 20 ಲಕ್ಷಕ್ಕೆ ಬಂದು ನಿಂತೀವಿ ನಾವು. ಹಾಗಾಗಿ 20 ಲಕ್ಷದ ಒಂದು ಕಟ್ಟಡ ಜೊತೆಯಲ್ಲಿ ಮತ್ತು ಸರ್ಕಾರದಿಂದಲೂ ಸಹಿತ ಅನುದಾನವನ್ನು ಬರ್ತದೆ. ಈಗ ಸ್ಟಾರ್ಟಿಂಗ್ ಅದನ್ನ ಪ್ರಾರಂಭಿಸುವಂತ ಕೆಲಸನೂ ಸಹಿತ ಸ್ಟಾರ್ಟ್ ಮಾಡೋಣ. ಅದರ ಜೊತೆ ಸರ್ಕಾರದಿಂದ ಅನುದಾನವನ್ನು ಬರುವಂತದ್ದು ಸಹಿತ ಆಗ್ತದೆ. ವಿಶೇಷವಾಗಿ ಈ ಗ್ರಾಮದಲ್ಲಿ ಇವತ್ತು ಮೂರು ಕಡೆನೂ ನಮಗೆ ಸಂಚರಿಸುವಂತದ್ದು, ಅವರಿಗೆ ಹೋಗುವಂತದ್ದಾಗಿರ್ಬೋದು, ಮುಂಡರಗಿ ಭಾಗಕ್ಕೆ ಮತ್ತು ಲಕ್ಷ್ಮೇಶ್ವರಕ್ಕೆ ಹೋಗುವಂತ ಎಲ್ಲ ಹಳ್ಳಿಗಳಿಗೂ ಸಹಿತ ಮಧ್ಯವಾಗಿರುವಂತ ಊರಿದೆ. ಈ ಕಡೆ ಭಾಗದವ್ರು ಬಂದವರೆಲ್ಲ ಇಲ್ಲಿ ದಾಟೆ ಹೋಗು. ರೋಡ್ ಏನಾದ್ರು ಕೆಟ್ಟೈತಂದ್ರೆ ಇಲ್ಲೂ ಟಚ್ ಕೊಡಬೇಕು. ಇವತ್ತು ವಿಶೇಷವಾಗಿ ಗ್ರಾಮದಲ್ಲಿ ಇನ್ನೂ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗಿದೆ. ಅದರಲ್ಲಿ ಬಹಳ ದಿನದ ಒಂದು ಬೇಡಿಕೆ ಆದಂತ ಏನು ನಮಗೆ ಇಲ್ಲೊಂದು ಬ್ರಿಡ್ಜ್ ಆಗ್ಬೇಕನ್ನೋ ಬೇಡಿಕೆ ಇದೆ. ಒಂದು ಬಾರಿ ಬಸ್ಸು ಸಹಿತ ಪಲ್ಟಿಯಾಗಿತ್ತು. ಅದರ ಜೊತೆಯಲ್ಲಿ ದೊಡ್ಡ ಮಳೆ ಅಂತಂದ್ರೆ ಆ ಬ್ರಿಡ್ಜಿನ ಮೇಲೆ ನೀರು ಹಾಸಿ ಹೋಗುವಂತದ್ದು ಬಹುದಿನದ ಒಂದು ಬೇಡಿಕೆ ಆಗಿತ್ತು. ಬಹುಶಃ ನೀನು ಕೆಲವೇ ಸಮಯದಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ಸರ್ಕಾರ ಅಂದ್ಕೂಡಲೇ ಕೆಲವೇ ಸಮಯ ಅಂದ್ರೆ ಟೈಮ್ ಹಿಡಿತದ, ಬಟ್ ಆಲ್ರೆಡಿ ಎಸ್ಟಿಮೇಷನ್ ಅನ್ನ ಮಾಡ್ಕೊಂಡು ಹೋಗಿದ್ದಾರೆ. ಒಂದು ನಾವು ಆಕ್ಚುಲಿ ಕಳ್ಸಿದ್ದು 2ರಿಂದ 2.5 ಕೋಟಿ ಸಾಕು, ಯಾಕಂದ್ರೆ ಸರ್ಕಾರದಲ್ಲಿ ಅನುದಾನ ಇಲ್ಲ. ಅವ್ರು ಬಂದು ಎಸ್ಟಿಮೇಷನ್ ಮಾಡ್ಕೊಂಡು ಹೋಗಿ 500 ಕೋಟಿ ಮಾಡ್ಕೊಂಡು ಹೋಗ್ಬಿಟ್ಟಾರೆ. ನಾ ಏನಂದ್ರೆ ಬೇಡಪ್ಪ, ಅಷ್ಟಕ್ಕೊಂದು 500 ಕೋಟಿ ಕಟ್ಟಿ ಬ್ರಿಡ್ಜ್ ಮಾಡೋದಕ್ಕಿಂತ ನಮಗೆ ಒಂದ್ 2.5 ಕೋಟಿಯಲ್ಲಿ ಅತ್ಯಂತ ಒಳ್ಳೆ ಬ್ರಿಡ್ಜ್ ಆಗ್ತದೆ. ಮತ್ತೆ ಈಗ 5 ಕೋಟಿ ದಾಟಿದ ಕೂಡಲೇ ಮತ್ತೆ ಸ್ಪೆಷಲ್ ಪರ್ಮಿಷನ್ ತಗೋಬೇಕನ್ನೋ ವಿಚಾರ ಏನಂತ ಅಂತೇಳಿ ನಾನು ಆಲ್ರೆಡಿ ಅವ್ರಿಗೆ ಹೇಳಿದೆ. 2.5-3 ಕೋಟಿಯಲ್ಲಿ ಅತ್ಯಂತ ಒಳ್ಳೆ ಬ್ರಿಡ್ಜ್ ಕಟ್ಬೋದು, ನಮ್ಗೆ ಅಷ್ಟೇ ಅನುದಾನ ಸಾಕು ಅಂತ ಹೇಳಿ. ಯಾಕಂದ್ರೆ 5 ಕೋಟಿ ಇಟ್ಕೊಳ್ಳೋಣ ಸರ್ಕಾರದಲ್ಲಿ ನಿಮ್ಗೆ ಗೊತ್ತಿದೆ ಪರಿಸ್ಥಿತಿ ಏನ್ ನಡೀತದೆ ಅಂತ ಬಹಳಷ್ಟು ಏನ್ ಹೇಳೋದ್ ಬೇಕಾಗಿಲ್ಲ. ಏನ್ ನಾವು ಸರ್ಕಾರಕ್ಕೇನೋ ಅದನ್ನ ಕೊಟ್ಟಿಲ್ಲ ಅಂತ ಅನ್ನೋದಕ್ಕೆ ಟೀಕೆ ಏನು ಮಾಡ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ. ಬೆಳಗ್ಗೆ ಸಾಯಂಕಾಲ ಮಟ್ಟ ನಾವೆಲ್ಲ ಟಿವಿಯನ್ನು ನೋಡಕತ್ತೀವಿ.